ಒಂದು ಏನು ಇಂಥ ಪ್ರತಿಷ್ಠಿತ ಒಂದು ಸಂಸ್ಥೆ ಬಗ್ಗೆ ಏನು ಮಕ್ಕಳಿಗೆ ಏನು ನಿಜಕ್ಕೂ ಏನು ಕಾಳಜಿ ಇರಲ್ಲ ಸಣ್ಣ ಮಕ್ಕಳಿಗೆ. ಆದರೆ NIMHANS ಎಂಥ ಒಂದು ಸಂಸ್ಥೆ ಅಂದರೆ ಸಣ್ಣ ಮಕ್ಳಿಗೂ ಸಹ ಇದು ಪರಿಚಯ ಇರುತ್ತೆ. ಅದೇನದು NIMHANS ಅಂತ ಗೊತ್ತಿಲ್ಲಲ್ಲ, ಆದರೂ ಸಹ ಸ್ಕೂಲಲ್ಲಿ ಯಾರಾದರೂ ಹುಚ್ಚಂಗೆ ಆಡ್ತಾ ಇದ್ರೆ ಇದು NIMHANS ಕಳಿಸಿ ಅಂತ ಹೇಳೇ ಹೇಳ್ತಾರೆ. ರಾಜಕೀಯಕ್ಕೆ ಸೇರ್ಕೊಂಡಾಗಿದ ನಂತರ ಪಾರ್ಲಿಮೆಂಟನ್ನು ಸಹ ವೀಕ್ಷಣೆ ಮಾಡೋ ನಂತರ ನಮಗೂ ಸಹ ಅನ್ಸತ್ತೆ ಕೆಲವರು ಈ ನಿಮ್ಹಾನ್ಸ್ಗೆ ನಾವು ಕಳಿಸ್ಬೇಕು ಅಂತ. ಈ ಸಂಸ್ಥೆಯ ಒಂದು ನಿರ್ದೇಶಕರು ಡಾಕ್ಟರ್ ಪ್ರತಿಮಾ ಮೂರ್ತಿ ಅವರೇ, ನಮ್ಮ ರಿಜಿಸ್ಟ್ರಾರ್ ಆದ ಹರೀಶ್ ಅವರೇ, ಶಿಲ್ಪಿಯಾದ ಮೈಸೂರಿನವರೇ ಆದ ಡಾಕ್ಟರ್ ಅರುಣ್ ಯೋಗಿರಾಜ್ ಅವರೇ, ಡಾಕ್ಟರ್ ಶ್ರೀನಿವಾಸ್ ಭಟ್ ಅವರೇ, ನಮ್ಮ ಜಿಮ್ಖಾನ ಚೇರ್ಪರ್ಸನ್ನು, ಇಲ್ಲಿ ಉಪಸ್ಥಿತರಿರುವ ಎಲ್ಲ ನಿವೃತ್ತ ಒಂದು ನಿರ್ದೇಶಕರು, ಈ ಸಂಸ್ಥೆಯ ಎಲ್ಲ ಸಿಬ್ಬಂದಿಗಳು, ಉಪಸ್ಥಿತರಿರುವ ಹಿರಿಯರೇ, ಮಹನೀಯರೇ, ಮಹಿಳೆಯರೇ, ಮಾಧ್ಯಮದ ಎಲ್ಲ ಸದಸ್ಯರೇ, ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳೇ, ಬರೀ ಒಂದು ತಮಾಷೆಗೋಸ್ಕರ ಹೇಳಿದ್ದದು, ಆದರೂ ಇಂಥ ಒಂದು ಪ್ರತಿಷ್ಠಿತ ಒಂದು ಸಂಸ್ಥೆ ಏನು ಸಂಶೋಧನೆ ಇರ್ಬೋದು, ಮಾನಸಿಕ ಒಂದು ಆರೋಗ್ಯ ಇದ್ರೆ ಚಿಕಿತ್ಸೆ ಕೊಡೋದ್ರಲ್ಲಿರ್ಬೋದು, ಅಥವಾ ಒಂದು ಬೆಂಗಳೂರಿನ ನಗರ ಏನು ಒಂದು ಪಾರಂಪರೆ ಇದೆ, ಒಂದು ಕರ್ನಾಟಕದ ಒಂದು ಐತಿಹಾಸಿಕ ಒಂದು ಸಂಸ್ಥೆಯಾಗಿ ಆ ಒಂದು ಕೆಲಸ ಇಲ್ಲಿ ಮುಂದುವರಿತಾ ಇರೋದು ನಿಜವಾಗ್ಲೂ ಒಂದು ಶ್ಲಾಘನೀಯ. ಇಂಥ ಒಂದು ಸಂಸ್ಥಾಪನೆಯ ಒಂದು ದಿನದಲ್ಲಿ ನಮ್ಮನ್ನ ಆಹ್ವಾನಿಸಿ ಈ ಒಂದು ಸುಂದರ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕಾಗಿ ನಮಗೆ ಒಂದು ಅವಕಾಶ ನೀಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ, ಇಂದು ಶ್ರೀಮನ್ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಒಂದು ಪ್ರತಿಮೆ ಅನಾವರಣೆ ಮಾಡುವಂಥದ್ದು ಒಂದು ಅವಕಾಶ ಸಿಕ್ಕಿತ್ತು. ಇವಾಗಲೇ ಎಲ್ಲರೂ ಸಹ ವೀಕ್ಷಿಸಿರ್ಬೋದು. ಅವರ ಕಾಲದಲ್ಲಿ ಮೈಸೂರು ಯಾವ ರೀತಿ ಅಭಿವೃದ್ಧಿ ಆಯಿತು, ಅವರ ಹಿಂದೆ ಶುರು ಮಾಡಿರ್ತಕ್ಕಂಥದ್ದೇನು ಸಂಸ್ಥೆಗಳು, ಅವ್ರ ತಾಯಿಯವ್ರ ಕಾಲದಲ್ಲಿರ್ಬೋದು, ಅವ್ರ ತಂದೆಯವ್ರ ಕಾಲದಲ್ಲಿರ್ಬೋದು, ಹಿಂದೆ ಮುಮ್ಮಡಿಯವರ ಕಾಲದಲ್ಲಿ ಏನು ಸಾಂಸ್ಕೃತಿಕ ಒಂದು ಬೆಳವಣಿಗೆ ಆಗಿತ್ತು, ಅದೆಲ್ಲಾನು ಕೂಡ ಮುಂದುವರಿತಾ ಒಂದು ಶ್ರೇಷ್ಠ ಮೈಸೂರನ್ನು ನಿರ್ಮಾಣ ಮಾಡಿದ್ರು. ಆ ಒಂದು ಆಧಾರ ಮೇಲೆ ನಾವು ಇವತ್ತು ಒಂದು ಒಳ್ಳೆ ಕರ್ನಾಟಕದಲ್ಲಿ ನಮ್ಮೆಲ್ಲರಿಗೂ ನಿಜಕ್ಕೂ ಪುಣ್ಯರು, ನಾವೆಲ್ಲರೂ ಈ ಒಂದು ರಾಜ್ಯದಲ್ಲಿ ಹುಟ್ಟಿ ಬೆಳೆದಕ್ಕಾಗಿ ಒಂದು ಒಳ್ಳೆ ಸಂಸ್ಕೃತಿ ಇದೆ, ಒಳ್ಳೆ ಪಾರಂಪರೆ ಇದೆ. ಇಂಥ ಅದ್ಭುತವಾದ ಸಂಸ್ಥೆಗಳ ಮೂಲಕ ನಮಗೂ ಒಂದು ಆರೋಗ್ಯ ನೆಲೆಗಟ್ಟು ಸಹ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅವರ ನೆನಪಿನಲ್ಲಿ ಇವತ್ತು ಒಂದು ಪ್ರತಿಮೆಯನ್ನು ಅನಾವರಣೆ ಮಾಡೋ ಮೂಲಕ ಸದಾ ಎಲ್ಲರಿಗೂ ಕೂಡ ಅವರ ನೆನಪನ್ನು ಆಗುತ್ತೆ ಅಂತ ನಾನು ಭಾವಿಸ್ತೀನಿ.
ಏನು ಒಂದು ಹೋರಾಟ ಸಮಿತಿ ಇತ್ತು, ಅವರು ನಮಗೆ ಬೇಡಿಕೆಯನ್ನು ಕೊಟ್ಟಿದ್ರು. I think 2 ವರ್ಷ ಹಿಂದೆ, ಬಹುಶಃ ಲಾಸ್ಟ್ ಫೆಬ್ರವರಿ 14 ನಮ್ಗೆ ಬರೋ ಅವಕಾಶ ಇರಲಿಲ್ಲ. ಯಾಕಂದ್ರೆ ಈ ಏನು ರಾಜಕೀಯ ಏನು ನಮ್ಮ ಹಿಂದೆನೆ ಓಡಾಡ್ತಾ ಇದ್ರು ರಾಜಕೀಯಕ್ಕೆ ಸೇರ್ಕೋಬೇಕಂತ. ಸೊ ಆ ಸಮಯದಲ್ಲಿ ಬಹುಶಃ ನಾನು ಭಾಳ ಬ್ಯುಸಿಯಾಗಿದೆ ಅಂತ ನಾನು ಭಾವಿಸ್ತೀನಿ. 2023ರಲ್ಲಿ ಈ ಸಂಸ್ಥೆಗೆ ಬಂದಿದ್ದ ಸಮಯದಲ್ಲಿ ನಮಗೆ ಈ ಒಂದು ಬೇಡಿಕೆಯನ್ನು ಕೊಟ್ಟಿದ್ರು. ಆ ಸಮಯದಲ್ಲೇ ನಾವು ಡಾಕ್ಟರ್ ಪ್ರತಿಮಾ ಅವ್ರಿಗೆ ಅದನ್ನ ಫಾರ್ವರ್ಡ್ ಮಾಡಿದರೆ ಅವರ ತಕ್ಷಣನೇ ನಮಗೆ ಏನು ಇಲ್ಲಿ ಎಲ್ಲಿ ಮಾಡೋದು ಅಂತ ನಮ್ಮ ಹತ್ರನೇ ಪ್ರಶ್ನೆ ಕೇಳಿದ್ದು. ನಾನು ಆ ಸಂದರ್ಭದಲ್ಲಿ ಅವ್ರಿಗೆ ನಮ್ಮ ಶಿಲ್ಪಿಯಾದ ಅರುಣ್ ಯೋಗಿರಾಜ್ಗೆ ಅವರ ಸಂಪರ್ಕ ಮಾಡಿಕೊಟ್ಟೆ. ಅತ್ಯಂತ ಸಂತೋಷದ ವಿಷಯ, ಆ ಒಂದು ದಿನದಲ್ಲೇ ಆಗಿರೋ ಕೆಲಸ ಇವತ್ತು 2 ವರ್ಷ, ಸುಮಾರು 2 ವರ್ಷ ಆಗಿದ ನಂತರ ಈ ಒಂದು ಅದ್ಭುತವಾದ ಒಂದು ಪುತ್ಥಳಿಯನ್ನು ನಾವು ಅನಾವರಣ ಮಾಡಲಿಕ್ಕೆ ಅವಕಾಶ ಸಿಕ್ಕಿದೆ. ನಮಗೆ ಏನು ನಾಲ್ವಡಿಯವರ ನೆನಪಿನಲ್ಲಿ ಅನೇಕ ಸಂಸ್ಥೆಗಳಲ್ಲಿ ಏನು ಪುತ್ಥಳಿ ಅನಾವರಣ ಇರ್ಬೋದು, ಜಯಚಾಮರಾಜ ಒಡೆಯರವರ ಪುತ್ಥಳಿ ಅನಾವರಣ ಇರ್ಬೋದು, ಹಿಂದೆ ಅನೇಕ ಮಹಾರಾಜರದ್ದು ಒಂದು ಪುತ್ಥಳಿಯನ್ನು ಅನಾವರಣ ಮಾಡಿದ್ದೀವಿ. ಅವರ ಸಮಯದಲ್ಲಿ ಅವರು ಯಾವುದೇ ರೀತಿ ಅವ್ರ ನೆನಪಿನಲ್ಲಿ ಇಂಥ ಬಸ್ಟ್ಗಳು ಅಥವಾ ಪುತ್ಥಳಿಗಳನ್ನು ನಿರ್ಮಾಣ ಮಾಡಲಿಕ್ಕೆ ಬಿಡಲಿಲ್ಲ. ಯಾಕಂದ್ರೆ ಕೆಲಸದ ಮೂಲಕ ಜನರು ಅವರ ಕೆಲಸ ಮಾಡ್ತಾ ಇದ್ರೆ, ಸೇವೆ ಒಂದು ಸಂಸ್ಥೆಯ ಮೂಲಕ ಸೇವೆ ಮಾಡ್ತಾ ಇದ್ರೆ ಅದಕ್ಕಿಂತ ದೊಡ್ಡ ಒಂದು ಮರ್ಯಾದೆ ಅಥವಾ ಅದಕ್ಕಿಂತ ದೊಡ್ಡ ಗೌರವ ಎಲ್ಲೂ ಇಲ್ಲ. ಒಂದು ಸಣ್ಣ ದಂತಕತೆ ಇದೆ ಮಹಾರಾಜ ನಾಲ್ವಡಿ ಕೃಷ್ಣ ಒಡೆಯರ್ ಅವ್ರ ಬಗ್ಗೆ. ಈ ಸಂದರ್ಭದಲ್ಲಿ ನಾನು ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರ ಕೊಡುಗೆ ಬಗ್ಗೆ ಎಲ್ಲ ಮಾತಾಡೋದ್ರಲ್ಲಿ ಏನು ನಿಜಕ್ಕೂ ಏನು ಅರ್ಥವಿಲ್ಲ, ಅದೇ ಅವ್ರ ವಂಶದವರಾಗಿ ನಿಜಕ್ಕೂ ಏನು ಅರ್ಥವಿಲ್ಲ. ಆದ್ರೆ ಒಂದು ಸಣ್ಣ ದಂತಕತೆ ಇತ್ತು. ನಾನೇ ಪ್ರಯಾಣ ಮಾಡ್ತಾ ಇರುವಾಗ ತುಮಕೂರು ಹೋಗಿದ್ದೆ ಮಠಕ್ಕೆ. ಆ ಸಂದರ್ಭದಲ್ಲಿ ಯಾರೋ ಒಬ್ರು ಹಿರಿಯರು ಈಗೊಂದು ಕತೆ ಹೇಳಿದ್ರು ನಮ್ಗೆ. ಅವ್ರು ಹೇಳ್ತಾ ಇದ್ರು, ಮಹಾರಾಜರು ಬೆಂಗಳೂರಿಗೆ ಹೋಗ್ತಾ ಇದ್ರು ಅಂದ್ರೆ ಬಿಡದಿಯಲ್ಲಿ ಒಂದು ರೈಲ್ವೆ ಕ್ರಾಸಿಂಗ್ ಇತ್ತು. ರೈಲ್ವೆ ಕ್ರಾಸಿಂಗ್ ಅಲ್ಲಿ ಒಬ್ಬ ಆಫೀಸರ್ ಇದ್ದ. ಅವನ ಕೆಲಸ ಬರೀ ಇಷ್ಟೇನೆ, ಗೇಟು ತೆಗಿಯೋದು, ಗೇಟ್ ಮುಚ್ಚೋದು. ಅದ್ರ ಜೊತೆಗೆ ಕೆಲವು ಲೈನ್ ಶಿಫ್ಟಿಂಗ್ ಇತ್ತು ಅಲ್ಲಿ, ಈ ಕಡೆ ಆ ಕಡೆ ಹೋಗೋದಕ್ಕೆ, ಅದನ್ನ ಟ್ರೈನ್ ಯಾವ ಕಡೆ ಹೋಗ್ಬೇಕು ಅಂತ ಲೈನ್ ಶಿಫ್ಟಿಂಗ್ ಮಾಡೋ ಕೆಲಸ ಅಷ್ಟೇ, ಒಂದು ಜವಾಬ್ದಾರಿ ಅಷ್ಟೇನೆ. ಆದ್ರೆ ಸರಿ ಸಮಯಕ್ಕೆ ಗೇಟ್ ತೆಗಿಬೇಕು, ಮುಚ್ಚಬೇಕು, ಟ್ರೈನ್ ಹೋಗುವಾಗ 10 ನಿಮಿಷ ಹಿಂದೆ, 15 ನಿಮಿಷ ಹಿಂದೆ, 20 ನಿಮಿಷ ಹಿಂದೆ ಮುಚ್ಚಬೇಕು. ಈ ತರ ಒಂದು ಶಿಷ್ಟಾಚಾರನೂ ಕೂಡ ಇತ್ತು. ಮಹಾರಾಜರು ಅಂದಿನ ಕಾಲದಲ್ಲಿ ಬೆಂಗಳೂರಿಗೆ ಹೋಗ್ತಾ ಇದ್ರು. ಅವ್ರದ್ದು ಆವಾಗ ಇಂಥ ಒಂದು ಏನು ಎಷ್ಟೊಂದು ಒಂದು 3-4 ವೆಹಿಕಲ್ ಇರಲಿಲ್ಲ ಆವಾಗ, ಕಡಿಮೆನೆ ವಾಹನಗಳೇ ಇದ್ದಿದ್ದೆ ಕಡಿಮೆ. ಸೊ ಅವ್ರದ್ದು ಒಂದು ಕಾರ್ ಇತ್ತು, ಹಿಂದೆ ಇನ್ನೊಂದು ಒಂದು ಎಸ್ಕಾಟ್ ಗಾಡಿ ಇತ್ತು ಅಷ್ಟೇ. ಸೊ ಅವ್ರ ಕಾರ್ನಲ್ಲಿ ADC ಕೂತ್ಕೋತಾ ಇದ್ರು, ಡ್ರೈವರ್ ಕೂತ್ಕೋತಾ ಇದ್ರು ಅಷ್ಟೇ. ಹೋಗಿದ ತಕ್ಷಣನೇ ಅವರು ಇಲ್ಲಿ ಬಿಡದಿಯಲ್ಲಿ ಗೇಟ್ ಮುಚ್ಚಿತ್ತು. ಸೊ ಆ ಸಂದರ್ಭದಲ್ಲಿ ಅವ್ರು ಹೋಗ್ತಾರೆ, ಆಫೀಸರ್ಗೆ ಹೇಳ್ತಾರೆ, ಇನ್ನೊಂದು ಮಹಾರಾಜರು ಬಂದಿದ್ದಾರೆ, ಗೇಟ್ ತೆಗೀರಿ, ಅವ್ರ ಮುಂದೆ ಹೋಗ್ಬೇಕು, ಬೆಂಗಳೂರಲ್ಲಿ ಕಾರ್ಯಕ್ರಮ ಇದೆ, ಅವ್ರ ಮನೆ ತಲುಪಬೇಕು ಬೇಗ ಅಂತ. ಅವನು ಆಗಲ್ಲ ಅಂತ ಹೇಳ್ದ ಆಫೀಸರು, ಇಲ್ಲ ಯಾವುದೇ ಕಾರಣಕ್ಕೆ ಆಗಲ್ಲ ಅಂತ ಹೇಳ್ದ.
ಡ್ರೈವರು ಒಂದು ಸ್ವಲ್ಪ ಜೋರೆಲ್ಲ ಮಾಡ್ದ, ಆದ್ರೂ ಈ ವ್ಯಕ್ತಿ ಏನು ಹೇಳಿಲ್ಲ. ADCನೂ ಹೋದ್ರು ಸರ್. ADC ಆವಾಗಿನ ಕಾಲದಲ್ಲಿ ಒಂದು ರೀತಿ ಬಾಡಿಗಾರ್ಡು ಸಹ. ಸೊ ಅವರೆಲ್ಲ ಹೋಗಿ ಒಂದು ಅವರು ಜೋರು ಮಾಡ್ತಾರೆ, ಇನ್ನು ಯಾವುದೇ ಕಾರಣಕ್ಕೂ ನಾನು ಗೇಟ್ ಓಪನ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಮುಚ್ಚೆ ಇತ್ತದು. ಸೊ ಇವರು ಮಹಾರಾಜಗೆ ಬಂದು ಹೇಳ್ತಾರೆ, ನೋಡಿ ಮಹಾಸ್ವಾಮಿ, ಈ ಥರ ಈ ವ್ಯಕ್ತಿ ಈ ಥರ ಆಡ್ತವನೇ, ಈ ಆಫೀಸರು ಯಾವುದೇ ಕಾರಣಕ್ಕೂ ಗೇಟ್ ಎತ್ತಲ್ಲಂತೆ, ಟ್ರೈನ್ ಹೋಗೋವರೆಗೂ ಇವನು ಗೇಟ್ ಎತ್ತಲ್ವಂತೆ ಅಂತ ಹೇಳಿದಾನೆ. ಸೊ ಅವ್ನು ಮಹಾರಾಜ ಹೇಳ್ತಾನೆ, ಕರೀತಾನೆ, ಏನಕ್ಕಪ್ಪ ಈ ಥರ ಮಾಡ್ತಾ ಇದೆಯಾ ಅಂತ ಹೇಳಿ ಕೇಳ್ತಾರೆ ಅವನ್ನ. ಇಲ್ಲ ಮಹಾಸ್ವಾಮಿಗಳೇ, ನಿಮ್ಮ ಆಡಳಿತ ಇಡೀ ವಿಶ್ವದಲ್ಲೇ ಮಾದರಿಯಾಗಿರ್ತಕ್ಕಂಥದ್ದು. ಸಮಯಕ್ಕೆ ಎಲ್ಲ ಏನು ಟ್ರೈನ್ಗಳ ಮೂವ್ಮೆಂಟ್ ಇರ್ಬೋದು, ಸಮಯಕ್ಕೆ ಎಲ್ಲ ಏನು ಫೈಲ್ಗಳ ಮೂವ್ಮೆಂಟ್ ಇರ್ಬೋದು, ಸಮಯಕ್ಕೆ ಎಲ್ಲನೂ ಕೂಡ ಆಗತ್ತೆ ಇಲ್ಲಿ. ಅದು ಒಳ್ಳೆ ಆಡಳಿತ ಅಂತ ಇಡೀ ವಿಶ್ವದಲ್ಲಿ ಎಲ್ಲರಿಗೂ ಗೊತ್ತಿದೆ. ಆ ಆಡಳಿತವನ್ನು ಯಾವತ್ತು ನಾವು ಕಾಪಾಡಬೇಕು, ಯಾವತ್ತು ಅದಕ್ಕೆ ಅದರ ಒಂದು ಮಾದರಿಯಲ್ಲಿ ನಾವು ಮುಂದುವರಿಬೇಕು ಅಂತ ಹೇಳ್ತಾರೆ. ಅದಕ್ಕಾಗಿ ಮಹಾರಾಜರು ತಮ್ಮ ಜೇಬದಲ್ಲಿರುವಂಥದ್ದು ಎಲ್ಲ ದುಡ್ಡು ಅವ್ರು ಕೊಟ್ಟು, ಇದೇ ನಾನು ನಿರ್ಮಾಣ ಮಾಡ್ತಕ್ಕಂಥ ಸಂಸ್ಥೆಗಾಗಿ ನಮ್ಮ ಉದ್ದೇಶ ಅಂತ ಹೇಳಿ ಅವ್ರಿಗೆ ಕಳಿಸ್ತಾರೆ. ಅಂದ್ರೆ ಟ್ರೈನ್ ಬಂದಿದ ನಂತರ ಟ್ರೈನ್ ಇದು ಏನು ಗೇಟ್ ಎತ್ತಿ ಆಮೇಲೆ ಅವರು ಪ್ರಯಾಣವನ್ನು ಮುಂದುವರಿತಾರೆ. ಇಂಥ ಆಡಳಿತವನ್ನು ರೂಪಿಸುವ ಕೆಲಸ ಅವರ ಮೂಲ ಉದ್ದೇಶ. ಸೊ ಇದೇ ಒಂದು ಬಹುಶಃ ನೆನಪಿನಲ್ಲಿ ಇವತ್ತು ಅದಕ್ಕೆ ಒಂದು ಅದೇ ತತ್ವ ಅಂತ ಇರ್ಬೋದು, ಅದೇ ಉದ್ದೇಶ ಅಂತ ಹೇಳ್ಬೋದು, ಅದೇ ಒಂದು ಏನು ಅವರ ಆಸೆ ಆಕಾಂಕ್ಷೆ ಇರ್ಬೋದು. ಬೆಳೆದಿರುವಂಥದ್ದು ನಮ್ಮ NIMHANS ಒಳ್ಳೆ ಸೇವೆ ಮಾಡ್ತಾ ಇದೆ. ಅಂದ್ರೆ ಏನು ಟೈಮಕ್ಕೆ ಯಾವ ಅತಿಥಿ ಇದ್ರು ಯಾರಿದ್ರು ಸಹ ಯಾವತ್ತು ತಮ್ಮ ಕೆಲಸಗೋಸ್ಕರ ಕೆಲಸದ ಮೂಲಕ ಬೆಂಗಳೂರಿಗೆ ಒಳ್ಳೆ ಹೆಸರು ತಂದಿರುವಂಥದ್ದು ಒಂದು ಸಂಸ್ಥೆ. ಇಡೀ ವಿಶ್ವದಲ್ಲಿ, ಇಡೀ ರಾಷ್ಟ್ರದಲ್ಲೂ ಸಹ ಇವತ್ತು ಏನಾದರೂ ಒಂದು ಮಾನಸಿಕ ಆರೋಗ್ಯ ಇದ್ರೆ ಎಲ್ಲರೂ NIMHANSನ್ನೇ ಉಲ್ಲೇಖ ಮಾಡೋದು ಮತ್ತೆ ಇಲ್ಲಿಗೆ ಬಂದು ಚಿಕಿತ್ಸೆ ನೀಡೋ ಮೂಲಕ ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದೀರಾ. ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಶುಭಾಶಯಗಳು. ಇಂಥ ಒಂದು ಸಂಸ್ಥಾಪನೆಯ ದಿನ ಸುಮಾರು ಡಾಕ್ಟರ್ ಕರಣ್ ಸಿಂಗ್ ಬಹುಶಃ ಇಲ್ಲಿ ಯಾವುದೋ ಒಂದು ದೊಡ್ಡ ದೊಡ್ಡ ಘಟನೆಗಳು, ದೊಡ್ಡ ದೊಡ್ಡ ಒಂದು ಕಾರ್ಯಕ್ರಮ ಆಗುವಾಗ ಈ ಸಂಸ್ಥೆಯಲ್ಲಿ ಬಹುಶಃ ಯಾವುದೋ ಒಂದು ರಾಜವಂಶಸ್ಥರಿಂದಾನೇ ಕೆಲಸ ಆಗುತ್ತೆ ಯಾವಾಗಲೂ. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಏನು ಫೌಂಡೇಶನ್ ಸ್ಟೋನ್ ಹಾಕಿರ್ಬೋದು, ರಾಜ್ಕುಮಾರಿ ಅಮೃತ್ ಕೌರ್ ಸಹ ಕಪೂರ್ತಲ ಏನು ರಾಜಮನೆತನದಿಂದ ಬಂದಿದ್ರು. ನಂತರ ಡಾಕ್ಟರ್ ಕರಣ್ ಸಿಂಗು ನಮ್ಮ ಕಾಶ್ಮೀರಿನ ಮಹಾರಾಜರು. ಸೊ ಬಹುಶಃ ಆ ಒಂದು ಪಾರಂಪರೆ ಕೂಡ ಮುಂದುವರಿತಾ ಬಂದಿದೆ. ಎಲ್ಲ ಪೋಷಕರು ಈ ಸಂಸ್ಥೆಗೆ ಒಂದು ರೀತಿ ಏನು ರಾಜಮನೆತನದಿಂದ ಬಂದಿದ್ದಾರೆ. ಅವರೆಲ್ಲರೂ ಈ ಒಂದು ಅವರ ಕೆಲಸದ ಮೂಲಕ ಈ ಸಂಸ್ಥೆಗೆ ಬಹಳಷ್ಟು ಕೊಡುಗೆಗಳನ್ನು ಕೊಟ್ಟಿದ್ದಾರೆ. ಅನೇಕ ನಿರ್ದೇಶಕರು ತಮ್ಮ ನಾಯಕತ್ವದ ಮೂಲಕ, ಅನೇಕ ಸಿಬ್ಬಂದಿಗಳು ತಮ್ಮ ಸೇವೆ ಮೂಲಕ ಈ ಸಂಸ್ಥೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅವರ ಒಂದು ಕೊಡುಗೆ ಅಪಾರವಾದದ್ದು. ಅವರೆಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ತಾ ಮುಂದೆ ಭವಿಷ್ಯದಲ್ಲಿ ಆಗಲೇ ಡಾಕ್ಟರ್ ಕರಣ್ ಸಿಂಗ್ ಅವರು ಹೇಳಿದ್ದಾರೆ, ಎಷ್ಟು ಪ್ರಾಮುಖ್ಯತೆ ನಾವು ಕೊಡಬೇಕು ಏನು ಈ ಮಾನಸಿಕ ಒಂದು ಆರೋಗ್ಯಕ್ಕೆ ಇರ್ಬೋದು, ಅದು ನಾವು ನಿಜಕ್ಕೂ ಕೊಡ್ತಾ ಇಲ್ಲ.
ನಮ್ಮ ಏನು ಈಗ ಇವತ್ತಿನ ಆಧುನಿಕತೆ ಒಂದು ಆಧುನಿಕ ಒಂದು ವಾತಾವರಣದಲ್ಲಿ ಏನೇನು ಬೆಳವಣಿಗೆಗಳು ಆಗ್ತಾ ಇದೆ, ಅದು ನಿಜಕ್ಕೆ ಬಹಳ ಒಂದು ರೀತಿ ಅದೇ ಒಂದು ಸವಾಲಾಗಿದೆ. ಪ್ರತಿನಿತ್ಯ ಒಂದು ಹೊಸ ತಂತ್ರಜ್ಞಾನ ಬರುತ್ತೆ, ಪ್ರತಿನಿತ್ಯ ಒಂದು ಕೆಲಸ ಬರುತ್ತೆ, ಇಡೀ ವಿಶ್ವವೇ ಅಷ್ಟು ಶೀಘ್ರದಲ್ಲಿ ಮುಂದುವರಿತಾ ಇದೆ. ಸೊ ಆ ನಿಟ್ಟಿನಲ್ಲಿ ಅದೆಲ್ಲನೂ ಕೂಡ ನಾವು ಕಾಪಾಡ್ಕೊಂಡು ಮುಂದುವರಿಬೇಕಂದ್ರೆ ಒಂದು ಒಳ್ಳೆ ಶಿಷ್ಟಾಚಾರವನ್ನು ರೂಪಿಸಬೇಕಾಗಿದೆ. ಮಾನಸಿಕ ಆರೋಗ್ಯದಲ್ಲಿ ನಮಗೆ ಏನು ರುಟೀನ್ಗಳಿರ್ಬೋದು, ನಮ್ಮ ದಿನನಿತ್ಯ ನಾವು ಏನೋ ಪದ್ಧತಿಗಳು ಅನುಸರಿಸಬೇಕಾಗಿದೆ. ಇದೆಲ್ಲಕ್ಕಿಂತ ಮುಖ್ಯವಾದದ್ದು. ಏನು ಇದು ಒಂದು ರಾಜಕೀಯ ವೇದಿಕೆ ಅಲ್ಲ, ಆದರೂ ಸಹ ಈ ವಿಕಸಿತ ಭಾರತ ಏನಿದೆ ಪ್ರಧಾನಮಂತ್ರಿ ಅವರದು 2047ರಲ್ಲಿ, ಅದು ರಾಜಕೀಯ ಒಂದು ದೃಷ್ಟಿಯಲ್ಲ, ಭಾರತದ ಸಮಗ್ರ ಸಂಪೂರ್ಣ ಅಭಿವೃದ್ಧಿಗಾಗಿ ಅವರು ದೃಷ್ಟಿಯನ್ನು ನೆಟ್ಟಿದ್ದಾರೆ. ಅದು ನಾವು ಸಾಧಿಸಬೇಕಂದ್ರೆ ಆ ಏನು ಒಂದು ಆಧುನಿಕ ಒಂದು ಮಾದರಿ ಒಂದು ಸಮಾಜವನ್ನು ನಿರ್ಮಾಣ ಮಾಡಬೇಕಾಗಿದೆ. ಈ ಆರೋಗ್ಯ ಏನಿದೆ, ಒಂದು ಆರೋಗ್ಯಕರ ಸಮಾಜ ಆದ್ರೇನೆ ಅದರ ನೆಲೆಗಟ್ಟದಲ್ಲಿ, ಅದರ ಒಂದು ಆಧಾರದಲ್ಲಿ ಈ ವಿಕಸಿತ ಭಾರತವನ್ನು ನಿರ್ಮಾಣ ಮಾಡಬೇಕಾಗಿದೆ. ಸೊ NIMHANS ಅಂತ ಕ್ಷೇತ್ರಗಳು ಇದರಲ್ಲಿ ಬಹಳ ಒಂದು ಪ್ರಮುಖವಾದ ಪಾತ್ರವಿದೆ. ಸೊ ಇಂಥ ಒಂದು ಸಂಸ್ಥೆಯ ಮೂಲಕ ನಾವು ಈ ವಿಕಸಿತ ಭಾರತಕ್ಕಾಗಿ ನಾವು ಮುಂದುವರಿಬೋದು. ಬಹಳ ಸಂತೋಷವಾಗುತ್ತೆ. ಇವತ್ತು ಎರಡು ಸಂಸ್ಥೆಗಳು, ನಮ್ಮ ಬೆಳಗ್ಗೆ ನಾನು HAL ಮೂಲಕ ನಮ್ಮ ಏರೋ ಇಂಡಿಯಾಗೆ ಹೋಗಿದೆ. ಅಲ್ಲೂ ಅದು ಜಯಚಾಮರಾಜ ಒಡೆಯರ್ ಅವರ ಕಾಲದಲ್ಲಿ ಶುರುವಾಗಿರ್ತಕ್ಕಂಥದ್ದು. ಇದನ್ನು ಸಹ ನಾಲ್ವಡಿ ಕೃಷ್ಣ ಒಡೆಯರ್ ಅವರ ಕಾಲದಲ್ಲಿ ದೊಡ್ಡ ಪ್ರೋತ್ಸಾಹವನ್ನು ಕೊಟ್ಟು ಈ ಸಂಸ್ಥೆಯನ್ನು ಬೆಳೆಸಲಿಕ್ಕೆ ಕೆಲಸವನ್ನು ಮಾಡಿದ್ರು. ಎರಡು ಸಂಸ್ಥೆಯನ್ನು ಕೂಡ ಇವತ್ತು ರಾಷ್ಟ್ರಕ್ಕಾಗಿ ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇದೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಬಹುಶಃ ಇಬ್ರು ಮಹಾರಾಜರು ಇವತ್ತು ಇದ್ದಿದ್ರೆ ಅವರು ಬಹಳ ಸಂತೋಷದಿಂದ, ಬಹಳ ಹೆಮ್ಮೆಯಿಂದ ಅವ್ರಿಗೆ ಈ ಎರಡು ಸಂಸ್ಥೆ ಎಷ್ಟು ಮಟ್ಟಕ್ಕೆ ಬೆಳೆದಿದೆ ಅಂತ ಅವರು ನೋಡ್ಬೋದಾಗಿತ್ತು. ಸೊ ಅದೇ ಒಂದು ಸಂತೋಷದ ವಿಷಯ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನಗೆ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಈ ಏನು ಸಂಸ್ಥೆ ಇದೆ ಸುಮಾರು 50 ವರ್ಷ, ಇನ್ನು ಮುಂದೆ ಬರುವಂಥದ್ದು 50 ವರ್ಷದಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ. ನಮ್ಮ ಭಾರತಕ್ಕಾಗಿ, ಎಲ್ಲಕ್ಕಿಂತ ಮುಖ್ಯವಾಗಿ ಸಮಸ್ತ ಭಾರತೀಯರಿಗೆ ಒಂದು ಒಳ್ಳೆ ಆರೋಗ್ಯ, ಅವ್ರಿಗೆ ಬೇಕಾಗಿರುವಂಥದ್ದು ಏನು ಸೇವೆ ಈ ಸಂಸ್ಥೆಯ ಮೂಲಕ ನೀಡಲಿ ಅಂತ ಆಶಿಸುತ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳು. ಇನ್ನು ಸುಮಾರು 5-6 ಸತಿ ಇವಾಗ ನನಗೆ ಅದು ಎಷ್ಟು ಸತಿ ಬಂದಿದ್ದೀನಿ ಅಂತ ಇನ್ನೂ ಅದು ನನಗೆ ನೆನಪಿಲ್ಲ, ಆದರೂ ಸಹ ಪದೇ ಪದೇ ಬರೋದ್ರಲ್ಲಿ ಸಂತೋಷದ ವಿಷಯ. ನಾನು ಯಾವಾಗಲೂ ಹೇಳ್ತೀನಿ, ಹಳೆ ಮೈಸೂರು ನೀವು ಎಲ್ಲಾದರೂ ನೀವು ನೋಡ್ಬೇಕಂದ್ರೆ either Indian Institute of Science ಬರಬೇಕು, HAL ಬರಬೇಕು, ಬೆಂಗಳೂರು ಟ್ಯೂಬರ್ಕ್ಯುಲೋಸಿಸ್ ಇನ್ಸ್ಟಿಟ್ಯೂಟ್ ಬರಬೇಕು, ಮೈಸೂರಲ್ಲಿ ಬಹುಶಃ CFTRI ಅಥವಾ ಯೂನಿವರ್ಸಿಟಿ ಆಫ್ ಮೈಸೂರಲ್ಲಿ ಕೆಲವು ಕಡೆ ನೋಡ್ಬೋದು. ಅದು ಬಿಟ್ಟರೆ ಬರೀ ನಮ್ಮ NIMHANSಲ್ಲಿ ಆ ಹಳೆ ಮೈಸೂರಿನ ವಾತಾವರಣ ಇದೆ, ಅದು ನಾವು ನೋಡ್ಬೋದು. ಅತ್ಯಂತ ಸಂತೋಷದ ವಿಷಯ. ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳು. ವೇದಿಕೆಯಲ್ಲಿ ಉಪಸ್ಥಿತರಿರುವಂಥದ್ದು ಎಲ್ಲ ಗೌರವಾನ್ವಿತ ಗಣ್ಯರೇ, ನಿವೃತ್ತ ನಿರ್ದೇಶಕರು ಇರ್ಬೋದು, ಈ ಸಂಸ್ಥೆಯ ಸಿಬ್ಬಂದಿಗಳು, 50ನೇ ವರ್ಷದ ಶುಭಾಶಯಗಳನ್ನು ಸಲ್ಲಿಸುತ್ತಾ ನಮ್ಮ ತಾಯಿ ಚಾಮುಂಡೇಶ್ವರಿ, ಆ ತಾಯಿ ಸರಸ್ವತಿ ಬಹುಶಃ ಆ ಒಂದು ಎಲ್ಲರಿಗೂ ಒಳ್ಳೆ ಆರೋಗ್ಯ ಅಭಿವೃದ್ಧಿಯನ್ನು ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತಾ, ಅರುಣ್ ಯೋಗಿರಾಜ್ ಅವ್ರ ಬಗ್ಗೆ ನಾನು ಒಂದೆರಡು ಮಾತು ಹೇಳಲೇಬೇಕು, ಹೇಳಲಿಲ್ಲ. ಅದ್ಭುತವಾದ ಒಂದು ಕೊಡುಗೆ ಅವ್ರದ್ದು. ನಮ್ಮ ಏನು ಸುಭಾಷ್ ಚಂದ್ರ ಬೋಸ್ ಅವರ ಪ್ರತಿಮೆ, ಅದು ಒಂದು ಹೇಳಿರಲಿಲ್ಲ ಯಾರೂ, ನಮ್ಮ ಏನು ಇಂಡಿಯಾ ಗೇಟ್ ಮುಂದೆನೆ ಅದನ್ನು ಕೂಡ ಅವರೇ ಅದರ ಸೃಷ್ಟಿಕರ್ತರು ಅಂತ ಹೇಳ್ಬೋದು. ಕೇದಾರ್ನಾಥಲ್ಲಿ ಆದಿ ಶಂಕರಾಚಾರ್ಯರ ಒಂದು ಪ್ರತಿಮೆಯನ್ನು ಸುಮಾರು ಏನು 20 ಅಡಿನೋ 25 ಅಡಿನೋ ಏನೋ ಇದೆ. ಅದು ನಮಗೆ ಕೋವಿಡ್ ಟೈಮಲ್ಲಿ ಎಲ್ಲ ಮಾಸ್ಕ್ ಧರಿಸಿ ಮೈಸೂರಿನಲ್ಲಿ ಯಾರಿಗೂ ತೋರಿಸಿರ್ಲಿಲ್ಲ ಇನ್ನು, ಬಹುಶಃ ಆ ಸಮಯದಲ್ಲಿ ಕರ್ಕೊಂಡು ಹೋಗಿ ತೋರಿಸಿದ್ರು ನಮಗೆ. ಅಂತಿಮದಲ್ಲಿ ನಮ್ಮ ಮೈಸೂರಲ್ಲೇ ಸಿಕ್ಕಿರ್ತಕ್ಕಂಥ ಕಲ್ಲು ಏನು ಕೃಷ್ಣಶಿಲೆ, ಬಹುಶಃ ಅದು ಮೊದಲನೇ ಕಲ್ಲಲ್ಲ, ಎರಡನೇ ಬಾರಿ ಮೈಸೂರು HD ಕೋಟೆಯಲ್ಲೇ ಸಿಕ್ಕಿರ್ತಕ್ಕಂಥ ಕಲ್ಲು ಈ ಕೃಷ್ಣಶಿಲೆಯನ್ನು ಅಲ್ಲಿ ಅದನ್ನ ಉಪಯೋಗಿಸಿ ಅದನ್ನ ಕೆತ್ತಿದ ನಂತರ ನಮ್ಮ ರಾಮ್ಲಲ್ಲ ಅದರ ಏನು ಪುನರ್ನಿರ್ಮಾಣ ಆಗಿರೋ ದೇವಸ್ಥಾನದಲ್ಲಿ ಪ್ರಾಣ ಪ್ರತಿಷ್ಠೆ ಆಗಿರ್ತಕ್ಕಂಥ ಒಂದು ವಿಗ್ರಹ, ನಮ್ಮ ಬಾಲರಾಮದ ವಿಗ್ರಹ ಇವರೇ ಕೆತ್ತಿರುವಂಥದ್ದು. ಆ ಕೀರ್ತಿ ಅವ್ರಿಗೆ ಸಲ್ಲಬೇಕಾಗಿದೆ. ಅವರ ವಂಶದವರು ಮೈಸೂರಿಗೆ ಅಪಾರವಾದ ಕೊಡುಗೆ ಕೊಟ್ಟಿದ್ದಾರೆ. ಬಹುಶಃ ಅವರ ತಾತನವರ ಗುರು ಶಿಲ್ಪಿ ಸಿದ್ಧಲಿಂಗ ಸ್ವಾಮೀಜಿಯವರು. ನೀವು ಯಾರಿಗಾದ್ರೂ ಒಂದು ಅವಕಾಶ ಸಿಕ್ಕಿದ್ರೆ ಮೈಸೂರಿನ ಗಾಯತ್ರಿ ದೇವಸ್ಥಾನ ಅಥವಾ ಭುವನೇಶ್ವರಿ ದೇವಸ್ಥಾನ, ಅದಕ್ಕಿಂತ ಹೆಚ್ಚಾಗಿ ನಮ್ಮ ರಾಮಾನುಜ ರಸ್ತೆಯಲ್ಲಿರುವಂಥದ್ದು ಕಾಮಕಾಮೇಶ್ವರಿ ದೇವಸ್ಥಾನ, ಅದರ ಎದುರುಗಡೆ ಇರುವಂಥದ್ದು ಅವರ ಪಾಠಶಾಲೆ ಏನಿದೆ ಅಲ್ಲಿರುವಂಥದ್ದು ವಿಗ್ರಹಗಳು ದಯವಿಟ್ಟು ಹೋಗಿ ನೋಡಿ. ಅಂಥ ವಿಗ್ರಹಗಳು ಎಲ್ಲೂ ಸಿಕ್ಕೋದಿಲ್ಲ. ನೀವು ಜೋಗಲ್ಲಿದ್ರೆ ಅಲ್ಲಿ ಒಂದು ಚಾಮುಂಡೇಶ್ವರಿ ದೇವಸ್ಥಾನ ಇದೆ, ಏಕಶಿಲಾ ದ್ವಿಮುಖ ಚಾಮುಂಡೇಶ್ವರಿ ಅಂತ. ನಾನು ಜಾಸ್ತಿ ಹೇಳಕ್ ಹೋಗಲ್ಲ. ಆ ವಿಗ್ರಹ ನೋಡಿ ಎಂಥ ಒಂದು ಅದ್ಭುತವಾದ ಒಂದು ಕೆಲಸವನ್ನು ಮಾಡಿದೆ. ಅದೇ ಪಾರಂಪರೆಯಲ್ಲಿ ಬಂದಿರುವಂಥದ್ದು ನಮ್ಮ ಅರುಣ್ ಯೋಗಿರಾಜ್ ಅವರು. ಅತ್ಯಂತ ಸಂತೋಷದ ವಿಷಯ ಅವರು ಬಂದಿದ್ದಾರೆ. ಮತ್ತೊಮ್ಮೆ ಎಲ್ಲರಿಗೂ ಶುಭಾಶಯಗಳು. ಜೈ ಹಿಂದ್, ಜೈ ಕರ್ನಾಟಕ.